ಏನ್ ಕೇಳ್ತಾರೆ ಹೇಳಿ?
ಕೊಡು.
ಅದೇ ಬರೀ ಯೂನಿಟ್ ಒಂದಂತ ಬರ್ದಿದ್ದೀರ, ಅಡ್ರೆಸ್ ಫುಲ್ ಬರ್ದಿಲ್ಲ ಅಂತ ಏನೋ ಹೇಳ್ತಾ ಇದ್ದಾರೆ.
ಅವನು ಏನು ಅವನು ಹೇಳ್ತಾನೆ.
DC ಒಳಗಿಲ್ವಾ?
ಹಾಂ,
ಇದು ತೊಗೊಳ್ಳಿ, ಮಾತಾಡಿ.
ಏನು ಹೇಳ್ತಾರೆ ಅವನು?
ಹಾಂ.
ಹಾಂ,
ಅಂದರೆ ಫೋನ್ ಕಾಲಲ್ಲಿ ಮಾತಾಡ್ಬೇಕಾದ್ರೆ ಅವನು ಅಂತ ಅವರು ಎಲ್ಲೂ ಬಳಸಿಲ್ಲ, ಅವರು ಅಂತಲೇ ಕೇಳಿದ್ದು. ಬಟ್ ಸೆಕ್ಯೂರಿಟಿ ಅಂಕಲ್ ಅವನು ಅನ್ನಂಗೆ ಕೇಳಿಸ್ಕೊಂಬಿಟ್ಟು ಫುಲ್ಲು ಟೆನ್ಷನ್ ತೊಗೊಂಡು BP rice ಮಾಡ್ಕೊಂಬಿಟ್ರು. ನೋಡಿ ಏನೇನಾಗುತ್ತೆ ಅಂತ.
ಸರಿ ಕೊಡು.
ಮಾಡ್ಬಿಡು. ಸರ್ ಹೊಟ್ಟಿದಾರ, ನೀವು ಹೊಟ್ಬಿಡಿ. ಅದೇ
ಇದು ಯೂನಿಟ್ 1.
ಹಾಂ, ಎಲ್ಲಿರುತ್ತೆ ಯೂನಿಟ್ ಒನ್ನು?
ಅದಕ್ಕೆ ಸೂಪರ್ ಚಾಮ್ ಬರಿಬೇಕಿಲ್ಲ?
ಹಾಂ,
ಸೂಪರ್ ಚಾಮ್ನ ಬರಿಬೇಕಿಲ್ಲ?
ಎಲ್ಲಿ?
ಇಲ್ಲಿ ಯಾವ ಕಂಪನಿ ಕೊಡ್ತೀರ? ಸೂಪರ್ ಚಾಮ್ ಕಂಪನಿ ಕೊಡ್ತೀರಲ್ಲ?
ಹೌದು.
ಹಾಂ, ಅರ್ಥ ಆಯ್ತಾ ಸರ್? ಯಾವ ಫ್ಯಾಕ್ಟ್ರಿಗೆ ಕೊಡ್ತೀರಾ? ಸೂಪರ್ ಚಾಮ್ ಕೊಡ್ತೀರಲ್ಲ, ಸೂಪರ್ ಚಾಮ್ ಯಾಕೆ ಸರ್ ಬರ್ದಿಲ್ಲ? ಯೂನಿಟ್ 1 ಬರ್ದೆ, ಯಾವ ಯೂನಿಟ್ 1?
ಹಲೋ
ಹಲೋ
ಸರ್, ಇಲ್ಲಿ ಸೆಕ್ಯೂರಿಟಿ ಏನೋ ಕೇಳ್ತಾ ಇದ್ದಾರೆ ನೋಡಿ, ಅದೇ ಅಡ್ರೆಸ್ ಕೇಳ್ತಾ ಇದ್ದಾರೆ ಅವರು.
ಹಾ,
ಒಂದು ಸ್ವಲ್ಪ ಹೇಳಿ ಅವರಿಗೆ.
ಏನ್ ಕೇಳ್ತಾರೆ ಹೇಳಿ?
ಕೊಡು.
ಅದೇ ಬರೀ ಯೂನಿಟ್ ಒಂದಂತ ಬರ್ದಿದ್ದೀರ, ಅಡ್ರೆಸ್ ಫುಲ್ ಬರ್ದಿಲ್ಲ ಅಂತ ಏನೋ ಹೇಳ್ತಾ ಇದ್ದಾರೆ.
ಅವನು ಏನು ಅವನು ಹೇಳ್ತಾನೆ.
DC ಒಳಗಿಲ್ವಾ?
ಹಾಂ,
ಇದು ತೊಗೊಳ್ಳಿ, ಮಾತಾಡಿ.
ಏನು ಹೇಳ್ತಾರೆ ಅವನು?
ಹಾಂ.
ಹಾಂ,
ಅಂದರೆ ಫೋನ್ ಕಾಲಲ್ಲಿ ಮಾತಾಡ್ಬೇಕಾದ್ರೆ ಅವನು ಅಂತ ಅವರು ಎಲ್ಲೂ ಬಳಸಿಲ್ಲ, ಅವರು ಅಂತಲೇ ಕೇಳಿದ್ದು. ಬಟ್ ಸೆಕ್ಯೂರಿಟಿ ಅಂಕಲ್ ಅವನು ಅನ್ನಂಗೆ ಕೇಳಿಸ್ಕೊಂಬಿಟ್ಟು ಫುಲ್ಲು ಟೆನ್ಷನ್ ತೊಗೊಂಡು BP rice ಮಾಡ್ಕೊಂಬಿಟ್ರು. ನೋಡಿ ಏನೇನಾಗುತ್ತೆ ಅಂತ.
ಹಲೋ, ಏನು
ಏನು ಕೇಳ್ತಾರೆ ಅವ್ರು? ಏನು ಹೇಳ್ತಾರೆ? ಅವನನ್ನು ಹೇಳ್ತಾರೆ.
ಸರ್, ಅವರು ಅಲ್ಲಿಂದ ಇಲ್ಲಿಗೆ ಪಾರ್ಸಲ್ ಕಳಿಸಿದ್ದಾರೆ, ನಾನು ಥರ್ಡ್ ಪಾರ್ಟಿ, ನೀವು ಅವ್ರ ಹತ್ರ ಮಾತಾಡಿ.
ಕೊಡು. ನೀ porter ಕರೆಕ್ಟಾ?
ಹಾಂ ಹೌದು, porter, ಅದೇ ಹೇಳ್ತಾ ಇರೋದು ನಾನು.
Hello sir, good afternoon. ಹಾಂ, ನಾನು ಕೈಲೇ ಇದ್ದೆ. Good afternoon. ಹಾಂ ಸರ್, ಇದು you super ಚಾಮಾ? But you Ganesha Ganesh ಇಲ್ಲ ಇಲ್ಲಿ. ಸೂಪರ್ ಚಾಮ್ನ ಬರಿಬೇಕು. ಯೂನಿಟ್ 1 ಬರ್ದು ಎ ಯೂನಿಟ್ ಹೋಗ್ಬೇಕು.
ಹಾಂ ಸರ್, ಅವ್ರ ಕಸ್ಟಮರ್ ಕೇರು ಯೂನಿಟ್ 1 ಬರ್ದಾರೆ, ಫ್ಯಾಕ್ಟ್ರಿ ಹೆಸರು ಸೂಪರ್ ಚಾಂಪ್ I am not, ನಾ ಬರೆಯೋದಕ್ಕಾಗಲ್ಲ, ನಾಳೆ ಏನೇ ಮಿಸ್ಟೇಕ್ ಆಗುತ್ತೆ. ಇಲ್ಲ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಅದ್ರ ಮೇಲೆ ಸೂಪರ್ ಕ್ಯಾಮ್ ಅಂತ ಒಂದು ಬರ್ಕೊಡಿ ಸರ್.
ಮೇಲೆ 2 ಅಂತ ಇದೆಯಲ್ಲ?
ಹಾ, 2 ಅಂತ ಇರುತ್ತಲ್ಲ, ಕಂಪ್ನಿ ನೇಮ್ ಮರ್ತ್ಬಿಟ್ಟವನ್ ಅನ್ಸುತ್ತ ಹುಡುಗ,
ಹಾಂ.
ಅದಕ್ಕೆ ಅದ್ರ ಮೇಲೆ ಬರ್ಕೊಡಿ.
ಇಲ್ಲಿ ಬರ್ರಿ,
ಹಾಂ, ಓಕೆ ಸರ್. ಅದೇ ನೀವು ಫೋಟೋ ಕಳಿಸಿದ್ರಲ್ಲ, ಅದನ್ನೇ ಬರೀಲಾ?
ಹಾ, ಅದೇ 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 ಸೇಮ್ ಕಂಪ್ನಿ ಅದು.
ಹಾಂ,
ಮಿಕ್ಕಿದ ಅಡ್ರೆಸ್ ಎಲ್ಲ ಇದೆ.
ಹೌದು.
ಇಲ್ಲಿ ಬರ್ರಿ, ಇಲ್ಲಿ. ಹಾಂ, super champ, super champ, CHEM, super champ.
ಸೂಪರ್ ಕ್ಯಾಮ್ ಅಂತೇಳಿ ಆ ಕಂಪ್ನಿ name ಅಂತ ಬರ್ಕೊಡಿ ಅವ್ರಿಗೆ.
ಆ ಥರ ಅಡ್ರೆಸ್ ಇದೆ ಅಲ್ಲಿ ನೋಡಿದ್ರೆ ಅಡ್ರೆಸ್ ಇದೆ, ಅಡ್ರೆಸ್.
ಸೂಪರ್ ಕ್ಯಾಮ್ ಫ್ರೀ ಶರ್ಟ್ಸ್ ಅಂತ ಬರೀರಿ ಸಾಕಷ್ಟು.
ಹಾಂ ಸರ್, ಬರ್ದೀನಿ.
ಸ್ನೇಹಿತರೆ, ಅಂದರೆ ಕಂಪ್ನಿ ನೇಮ್ ಅವ್ರು ಬರ್ದಿಲ್ಲ ಅಂದರೆ 2 ಅಡ್ರೆಸ್ಸಲ್ಲಿ ಕಂಪ್ನಿ ನೇಮ್ ಬರೀಬೇಕಾಯ್ತು. ಬಟ್ ಏನು ಬಿಲ್ ನಾನು ಬರ್ದಿನೋ, ಅವ್ರು ತಾನೇ ಬಿಲ್ ಕಳಿಸಿರೋದು. ಏನೇ ಆದರೂ ಪ್ರಾಬ್ಲಮ್ನ ಅವ್ರ ಹತ್ರನೇ ಫೇಸ್ ಮಾಡ್ಕೊಬೇಕು. ಅದು ಬಿಟ್ಬಿಟ್ಟು ನಾವು ಥರ್ಡ್ ಪಾರ್ಟಿ ನಾವು ತೊಗೊಂಬಂದಿರ್ತೀವಿ, ನಮ್ಮನ್ನು ಕೇಳಿದ್ರೆ ಹೆಂಗೆ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರು ನನ್ನನ್ನು ಕೇಳ್ತಾ ಇದ್ದಾರೆ, ಏನು ಕಂಪ್ನಿ ಹೆಸರು ಬರಿಲ್ಲ, ಏನು ಕಂಪ್ನಿ ಹೆಸರು ಬರಿಲ್ಲ ಅಂತ. ನನಗೇನು ಗೊತ್ತಿರುತ್ತೆ ಕಂಪ್ನಿ ಹೆಸರು ಬರೀಬೇಕು, ಬಿಲ್ ಕೊಡಬೇಕು, ಬಿಲ್ಲಲ್ಲಿ ಈ ಥರ ಇರುತ್ತೆ, ನನಗೇನು ಗೊತ್ತಿರಲ್ಲ. ಬಟ್ ಅವ್ರು ಯಾಕೆ ಈ ಥರ ನನ್ನನ್ನು ಕೇಳಿದ್ರು ಅಂತ ನನಗಂತೂ ಗೊತ್ತಿಲ್ಲ. ಅದಕ್ಕೆ ನಾನು ಅವ್ರ ಫೋನ್ ಅವ್ರಿಗೆ ಕೊಟ್ಟಿದ್ದು.
ಅವ್ರಿಗೆ ಕೊಡಿ ಅಷ್ಟೇ, ಫೋಟೋ ಹೊಡೆದು ಕಳ್ಸ್ಬಿಡಿ ಅದು ನನ್ಗೊಂದು.
ಹಾಂ ಸರ್, ಡೆಲಿವರಿ ಮಾಡ್ತೀನಿ ತಡೀರಿ ಅವರಿಗೆ. ಲಾವಣ್ಯ ಮೇಡಮ್ ಅಂತ ಹೇಳಿದ್ರಲ್ಲ ಅವರಿಗೆ.
ಲಾವಣ್ಯ ಮೇಡಮ ಊಟ ಮಾಡ್ತಾರೆ,
ಹಾಂ ಹಾಂ,
ಹಾ, ಅವ್ರು ಕೇಳಿ ಅವ್ರು ಕೊಡಿ ಅವ್ರಿಗೆ.
ಲಾವಣ್ಯ ಮೇಡಮ್ ಊಟ ಮಾಡ್ತಾರೆ.
ಊಟ ಮಾಡ್ತಾಯಿದ್ದಾರಾ?
ಅವ್ರು ಕೊಡಬೇಕಲ್ಲ?
ಎಷ್ಟೊತ್ತಾಗುತ್ತೆ? ಅವ್ರಿಗೆ ಕೊಡಬೇಕು.
ಓಕೆ, ಮೆಟೀರಿಯಲ್ ಅವ್ರು ಕೊಡಬೇಕಾ?
ಹಾಂ, ನೀವೇ ಕೊಡ್ತೀರಾ
ಓಕೆ, ಕೊಡ್ತೇವೆ. ನೀ ಕೊಡು, ನೀ ಕೊಡು, ನಾ ಕೊಡು, ನಾ ಕೊಡ್ತೇನೆ.
ಸರ್? ಹೆಂಗೆ ಮಾಡೋದು?
ಬೇರೆ ಯಾರು?
ಸೆಕ್ಯೂರಿಟಿ ಕೊಡೋದಾ ಇಲ್ಲ ಅವ್ರಿಗೆ ಕೊಡೋದಾ?
ಸೆಕ್ಯೂರಿಟಿ ಕೊಟ್ಟರು ಓಕೆ, ಅದು ಕಂಪ್ನಿ ಸೆಕ್ಯೂರಿಟಿ ತಾನೇ ಅವರು.
ಹೌದಾ, ಕಂಪ್ನಿ ಸೆಕ್ಯೂರಿಟಿನೇ.
ಅದೇ ಅವ್ರ ಹತ್ರ ಇನ್ಫಾರ್ಮ್ ಮಾಡಕ್ಕೆ ಅವ್ರ ಕಡೆಯಿಂದ ಫೋನ್ ಮಾಡ್ತಾ ಕೇಳ್ಬಿಡಿ ನನ್ಗಿಲ್ಲ ಅಂದ್ರೆ.
ಅವ್ರ ಫೋನ್ ಪಿಕ್ ಮಾಡಿ.
ಅವ್ರು ಊಟ ಮಾಡ್ತಾರೆ, ಏನು ಲಾವಣ್ಯ ಮೇಡಮ್ ಊಟ ಮಾಡ್ತಾರೆ, ಲಂಚ್ ಊಟ ಮಾಡ್ತಾರೆ.
ಲಾವಣ್ಯ ಮೇಡಮು ಊಟ ಮಾಡ್ತಾಯಿದ್ದಾರಂತೆ, ಲಂಚ್ ಬ್ರೇಕಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವರು.
ಹಾಂ, ಒಂದು 10 ನಿಮಿಷ ಇಲ್ಲ 5 ನಿಮಿಷ ವೆಯ್ಟ್ ಮಾಡಬೇಕು.
ಒಂದು 10 ನಿಮಿಷ 15 ನಿಮಿಷ ಆಗುತ್ತಂತೆ. ವೆಯ್ಟ್ ಮಾಡಿ ಅಂದರೆ ಬೇಕಾದ್ರೆ ವೆಯ್ಟ್ ಮಾಡ್ತೀನಿ, ನಾನೇನು ತೊಂದರೆ ಇಲ್ಲ.
ಹಾ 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 ಹೌದಾ? ವೆಯ್ಟ್ ಮಾಡ ಅಂದ್ರೆ ಏನೋ ಪ್ರಾಬ್ಲಮ್ ಇಲ್ಲ ಅಂದ್ರೆ ಓಕೆ, ನಿಮ್ದೇನಾದ್ರು ಅರ್ಜೆಂಟ್ ಇದ್ರೆ ನೋಡಿ.
ಇಲ್ಲ ಇಲ್ಲ, ನನಗೇನು ಅರ್ಜೆಂಟ್ ಇಲ್ಲ ಸರ್. ಕೊಡಿ ಅಂದರೆ ಅವ್ರ ಕೈಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡ್ತೀನಿ.
ಇದೆ ಅವ್ರ ಕೈಯಲ್ಲೇ ಕೊಟ್ಬಿಡಿ ಸರ್, ಸೇಫ್ಟಿ ಹಾಕ್ಬೇಕು. ಫಸ್ಟ್ ಟೈಮ್ ಇದು, ನಮಗೂ ಆ ಕಂಪ್ನಿ ಯಾವ್ದು ಏನೋ ನೋಡಿಲ್ಲ.
ಹ್ಞೂ ಆಯ್ತು ಸರ್. ಹಾಂ, ಅದಕ್ಕೆ ನಾನು ಕನ್ಫರ್ಮ್ ಮಾಡ್ಕೊತಾ ಇದ್ದೀನಿ.
ಅವ್ರು ಬಂದ್ಮೇಲೆ
ಈಗ ಕನ್ಫ್ಯೂಷನ್ ಆಗೋದು ಬೇಡ, ಬೇರೆಯವ್ರಿಗೆ ಯಾರಿಗಾನ ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ.
Okay sir, ಹಾಂ, ಬಾಯ್ ಸರ್.
ಅದೇ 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 ಓಕೆ, ಹಂಗೆ ಮಾಡಿ, ಇನ್ನೊಂದು 10 ನಿಮಿಷ ಊಟ ಮಾಡ್ಕೊಂಡ್ ಬರ್ತಾರೆ.
ಹಾಂ ಸರಿ ಸರ್.
ಓಕೆ.
ಅಣ್ಣ, ಅವ್ರಿಗೆ ಕೊಟ್ಬಿಡ್ತೀನಿ, ಲಾವಣ್ಯ ಅವ್ರಿಗೇನೆ.
ಗಟ್ಸ್ಲ್ಯಾನ್, ಗಟ್ಸ್ಲ್ಯಾನ್,
ಹಾಂ
ಗಟ್ಸ್ಲ್ಯಾನ್.
ಹಾಂ, ಗಸ್ಟ್ ಲೈನ್ ಇದು ಫಸ್ಟ್ ಟೈಮ್ ಮಾಡಿದ್ದಾರೆ ಅವರು, ಅಲ್ಲಿಂದ ಕಳಿಸಿರೋದು ಫಸ್ಟ್ ಟೈಮು. ಇದು ದಾಬಸ್ಪೇಟೆಯಿಂದ ಬಂದಿರೋದು.
ಇದು ಫಸ್ಟ್ ಟೈಮ್ ಅದ ಫಸ್ಟ್ ಟೈಮ್ನ. ನೆಕ್ಸ್ಟ್ ಇಲ್ಲಿ ಸೂಪರ್ ಚಾಂಪ್ ಬರೆದಿಲ್ಲ.
ಹಾಂ
ಯೂನಿಟ್ 1 ಬರೆದಾರೆ.
ಯೂನಿಟ್ 1 ಹ್ಞೂ ಸ್ಪೆಷಲ್ ಪ್ರೊಸೆಸ್ಸು ಅಂತ ಬರ್ದಿದ್ದಾರೆ.
ನಾನು ಹೆಂಗೆ ತಗೋ? ಹಾಂ
ಅಡ್ರೆಸ್ಸು ತಪ್ಪಾಕಿದ್ರು, ಅಲ್ಲಿ 2 ಕಿಲೋಮೀಟ್ರ್ ದೂರ ಇತ್ತು, ಅಲ್ಲಿಂದ ಹುಡಿಕೊಂಬಂದಿದ್ದೀನಿ ನಾನು.
ಅದು ಯೂನಿಟ್ 2ಗೆ ಹಾಕ್ಬಿಟ್ಟಿದ್ದಾರೆ.
ಹಾಂ, ಇಲ್ಲ ಇಲ್ಲ, ಇದು ಸೂಪರ್ ಚಾಮ್ ಅಡ್ರೆಸ್ ಹಾಕಬೇಕು.
ಹ್ಞೂ
ಅವ್ರು ಬರ್ದಿಲ್ಲ ಸೂಪರ್ ಚಾಮ್. ಯೂನಿಟ್ 1 ಹಾಕಿದ್ದಾರೆ,
ಆಮೇಲೆ ಸೂಪರ್ ಕೆಮ್ ಯಾರು ಬರ್ದಿದ್ದದು?
ನಾನು ಬರ್ದಿದ್ದು
ಇವ್ರು ಬರೆದಾರೆ.
ಹ್ಞೂ ಸರಿ ಸರಿ.
ನಾನು ಹೇಳಿದ ಮೇಲೆ ಅವ್ರು ಬರೀತಾರೆ.
ಹೊಸ ಕಸ್ಟಮರ್ ಅಲ್ವಾ, ಇನ್ನೂ ಗೊತ್ತಾಗಿಲ್ಲ.
ಕರೆಕ್ಟಾ? ಹಾಂ, ಹೋದೇ ಕಷ್ಟ. ಅದಕ್ಕೆ ನಾನು ಹೇಳ್ದೆ ಸೂಪರ್ ಚಾಮ್ ಬರಿಬೇಕು. ಕೂತ್ಕೊಳ್ಳು ಕೂತ್ಕೊಳ್ಳು. ಹಾಂ, ಓಕೆ ಸರ್.
ಅಷ್ಟೇನಾ?
ಹಾಂ, ಓಕೆವಾ?
ಹಾಂ ಓಕೆ.
ಅಮೌಂಟ್ ಬಂತಾ?
ಅವರೇ ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಹಾಕಿಲ್ಲ, ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ.
ಅಮೌಂಟ್ ಹಾಕಿದ್ದಾರಾ? ಹಾಂ, yes sir, good afternoon sir.
Good afternoon sir.
ಹಾಂ,
Boss
ಏನು ಸರ್?
boss Ponnaiah ಇದ್ದಾರಾ?
ಹಾಂ, ಪುಣ್ಯ ಸರ್. ಹಾಂ ಹಾಂ, ಅಪಾಯಿಂಟ್ಮೆಂಟ್ ತಗೊಳ್ತೀರಾ ಸರ್?
ಈಗ ತಗೊಳ್ತೀನಿ.
ತಗೋ ಸರ್, ತಗೋ sir.
Hello Sir, hand over ಮಾಡಿದೆ,
Hello.
ಊಟ ಮಾಡಿದ್ರಾ ಸರ್?
ಓಕೆ ಓಕೆ, ಯಾರ ಕೈಲಿ ಕೊಟ್ರಿ?
ಅವರೇ ಲಾವಣ್ಯ ಮೇಡಮ್ ಕೈಗೆ ಕೊಟ್ಟೆ.
ಕೊಟ್ಟಿದೆ.
Okay okay.
ಏನು ಮಾಡ್ದೆ ಸರ್ ಟ್ರಿಪ್ನ?
ನೀವು ಇದು ಸ್ಕ್ಯಾನರ್ ಕಳಿಸಿ, ನಾನು ಮಾಡಿಸ್ತೀನಿ ನಿಮ್ಮದು.
ಹಾಂ ಆಯ್ತು ಸರಿ ಸರ್, ಕಳಿಸ್ತೀನಿ ನೋಡಿ.
ಓಕೆ.
ಸ್ನೇಹಿತರೆ ನೋಡಿ, ಸ್ಕ್ಯಾನರ್ ಏನೋ ಕಳಿಸಿ ಅಂತ ಹೇಳಿದ್ರು. ನಾನು ಹಿಂದೆನೇ ಹೋಗಿ ಸ್ಕ್ಯಾನರ್ ಕಳಿಸ್ದೆ. ಬಟ್ ಅಮೌಂಟ್ ಅಂತೂ ಅಷ್ಟೇ ಫಾಸ್ಟಾಗಿ ಬರಲಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಲೇಟ್ ಮಾಡಿದ್ರು. ಆಮೇಲೆ ಒಂದೆರಡು ಸಲ ಫೋನ್ ಕೂಡ ಮಾಡಿದೆ, ಬ್ಯುಸಿ ಬರ್ತಾಯಿತ್ತು. ಪದೇ ಪದೇ ಫೋನ್ ಮಾಡೋಕೆ ನನಗೂ ಕೂಡ ಬೇಜಾರಾಗುತ್ತೆ. ಬ್ಯುಸಿ ಬಂದರೂ ಕೂಡ ಅವ್ರು ಪದೇ ಪದೇ ಫೋನ್ ಮಾಡ್ತಾರಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊತಾರ ಅಂತ ನಮ್ಮ ಮನಸ್ಸಲ್ಲಿ ಅನಿಸುತ್ತೆ. ಬಟ್ ಅವರು ಅಷ್ಟೇ ಬೇಗ ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡಬೇಕಾಯ್ತು. ಬಟ್ ಅವ್ರು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಎರಡು ಸಲ ಮಾಡಿದೆ, ಎರಡು ಸಲ ಕೂಡ ಬ್ಯುಸಿ ಬರ್ತಾಯಿತ್ತು. ಅದಕ್ಕೆ ಸುಮ್ಮನೆ ಅದೇ ನೋಡೋಣ ಎಷ್ಟೊತ್ತಾದ್ಮೇಲೆ ಪೇಮೆಂಟ್ ಮಾಡ್ತಾರೆ ಅಂತ. ತಿರ್ಗಾ ಕಾದಾದ್ಮೇಲೆ ಒಂದ್ಸತಿ ಫೋನ್ ಮಾಡ್ತೀನಿ, ಅದೆಲ್ಲ ಮುಂದೆ ನೀವು ನೋಡ್ತೀರಾ.
ಅಡ್ರೆಸ್ ಬರ್ದಿಲ್ಲ, how can I take ಇಲ್ಲ? ಏನು ಸರ್, ಕರೆಕ್ಟಾ?
ಹೌದು, ನಿಮ್ಮದೇನು ತಪ್ಪಿಲ್ಲ ಪಾಪ, ಅವರು ಫಸ್ಟ್ ಟೈಮ್ ಅಲ್ವಾ, ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ.
ಹಾಂ, ಅವ್ರು ಏನು ಮಾತಾಡಿದ್ರೆ ಅವನನ್ನು ಹೇಳ್ದಾರ
ಹಾಂ ಇಲ್ಲ, ಅವರು ಅಂತಾನೆ ಅವನು ಅಂತ ಏನನ್ನಲ್ಲ.
ಸರ್. ಇಲ್ಲಿ ಲಾವಣ್ಯ ಮೇಡಮ್ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ಲಾವಣ್ಯ ಮೇಡಮ್ ಅಲ್ಲಿ ವೇಟ್ ಮಾಡ್ತಾರೆ. ಲಾವಣ್ಯ ಮೇಡಮ್ ಇದ್ದಾರೆ, ಕೂತ್ಕೊಳ್ಳಿ ಸರ್ ಅಲ್ಲಿ.
ಇಲ್ಲ ಸರ್, ಹಂಗೆಲ್ಲ ಅನ್ರೆಸ್ಪೆಕ್ಟ್ ಕೊಡ್ದಲ್ಲ ಏನು ಮಾತಾಡಲ್ಲ. ಅವರು ಒಂದು ಕಂಪ್ನೀಲಿ ಇದ್ದಾರಲ್ಲ, ಅದರಿಂದಾಗಿ ಈಗ ಯಾರೋ ಹೋಗೋ ಬಾರೋ ಅಂತ ಯಾರೂ ಅನ್ನಲ್ಲ ಎಲ್ಲೂ.
ಬಟ್ ಇರ್ತಲ್ಲ, ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್.
ಹಾಂ ಹೌದು, ಅದಂತೂ ಖಂಡಿತ.
ನೀ ನನ್ನೋಡ ಚಿಕ್ಕ, ನಾನು
ಈಗ ನಾವು ನಿಮಗೆ ರೆಸ್ಪೆಕ್ಟ್ ಕೊಟ್ಟರೆ ನೀವು ನಮಗೆ ರೆಸ್ಪೆಕ್ಟ್ ಕೊಡ್ತೀರಾ.
ಯಾಕೆ ಕೂತ್ಕೊಳ್ಳಿಲ್ಲ?
ಹೌದು ಹೌದು, ಅದಂತೂ ನಿಜ ಬಿಡಿ.
ರೆಸ್ಪೆಕ್ಟ್ ಕೊಡಬೇಕು. ನೀ ಯಾಕೋ ಅಲ್ಲಿ ದೂರ ಎಲ್ಲ ಮನುಷ್ಯ, ನೀವು ಮನುಷ್ಯ, ನಾನು ಮನುಷ್ಯ, ಕರೆಕ್ಟಾ ಸರ್?
ಹೌದು, ಅದ್ರಲ್ಲಿ ಎರಡು ಮಾತಿಲ್ಲ ಬಿಡಿ, ರೆಸ್ಪೆಕ್ಟ್ ಕೊಡಲೇಬೇಕು ಯಾರಿಗಾದ್ರೇನಂತೆ.
ಯಾರೋ ಚಿಕ್ಕನವರು, ದೊಡ್ಡವರು, ಬಡವರು ಯಾರು
ಚಿಕ್ಕವ್ರೇನಲ್ಲ ನೀವು, ದೊಡ್ಡವರೇ ನೀವು. ಹಂಗೇನು ಅಂದಿಲ್ಲ, ಅದೇ ಫೋನಲ್ಲಿ ಮಾತಾಡ್ತಾ ಇದ್ದಾರಲ್ಲ ಅದರಿಂದಾಗಿ ನಿಮ್ಗೆ ಹಂಗೆ ಕೇಳಿಸಿದೆ ಅಷ್ಟೇ.
ಅವರು ಫಸ್ಟ್ ಟೈಮ್ ಕಳಿಸ್ದಾರಲ್ಲ, ಅದಕ್ಕೆ ಅವರು ಸೂಪರ್ ಚಾಮ್, ಸೂಪರ್ ಚಾಮ್.
ಹಾಂ, ಫಸ್ಟ್ ಟೈಮ್ ಕಳಿಸಿರೋದು ಅವರು.
ನಾಳೆ ಅವ್ರು ಕೇಳ್ತಾರೆ, ಸೂಪರ್ ಚಾಮ್ ಬರೆದ್ರೆ ನೀ ಹೆಂಗೆ ತಗೊಂಡು? ಇಲ್ಲ, ನನ್ನ
ನೀನು ಯಾಕೆ ರಿಸೀವ್ ಮಾಡ್ಕೊಂಡು? ಹೌದು, ಲೊಕೇಶನು ತಪ್ಪಾಕಿದ್ದಾರೆ, ಅಲ್ಲಿ 2 ಕಿಲೋಮೀಟ್ರ್ ದೂರ ಇತ್ತು.
ಹಾಂ
ತಿರ್ಗಾ ಗೂಗಲಲ್ಲಿ ಸರ್ಚ್ ಮಾಡಿಕ್ಕೆ ಅವರು, ಇವ್ರು ಲಾವಣ್ಯ ಮೇಡಮ್ ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲಿಲ್ಲ ಅವರು.
ಹಾಂ,
ತಿರ್ಗಾ ನಾನು ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ ತೊಗೊಂಬಂದಿದ್ದಕ್ಕೆ ಅವಾಗ ಸ್ವಲ್ಪ ಕನ್ಫ್ಯೂಷನ್ ಆಯಿತು ನನಗೆ.
ಎಲ್ಲಿ ಪೀಣ್ಯಲ್ಲಿ?
ಹಾಂ, ಅದು ನಾವು ದಾಬಸ್ಪೇಟೆಯಿಂದ ಬಂದಿರೋದು.
ನೆಲಮಂಗಲ, ನೆಲಮಂಗಲ ತಾಲೂಕು, KIADB road.
48 kilometres ಇದೆ ಇಲ್ಲಿಂದ.
ಅಮೌಂಟ್ ಬಂತ ಸರ್?
ಬಂದಿಲ್ಲ, ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ.
ವೇಟ್ ಮಾಡಿ, ವೇಟ್ ಮಾಡಿ.
ಪರವಾಗಿಲ್ಲ, ಕೂತ್ಕೊಳ್ಳು, ಅದಕ್ಕೆಲ್ಲ ಕೂತ್ಕೊಳ್ಳು, ಬರಲ್ಲ.
ಇಲ್ಲ ಹೋಗ್ತೀನಿ, ಅಲ್ಲಿ ಮುಂದೆ ಹೋದ್ರೆ ಯಾವ್ದಾರು ಆರ್ಡರ್ ಬರ್ತಾವೆ ಅದಕ್ಕೆ.
ಹಾಂ ಸರಿ, ಕೂತ್ಕೊಳ್ಳು, ನಂದೇನು ಅಬ್ಜೆಕ್ಟ್ ಇಲ್ಲ ಪಾಪ ನೀ.
ಇಲ್ಲ ಇಲ್ಲ, ಆರ್ಡರ್ ಬರ್ತಾವೆ ಮುಂದೆ ಆ ಕಡೆ ಎಲ್ಲರೂ ಹೋದ್ರೆ ಅದಕ್ಕೆ.
ಹಾಂ ಸರಿ, ಓಕೆ ಓಕೆ.
ಹಾಂ ಸರ್.
ಸ್ನೇಹಿತರೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನನಗೆ ಬೇಜಾರಾಗೋಯ್ತು. ಅದಕ್ಕೋಸ್ಕರ ಎದ್ದು ಆಚೆನಾರು ಹೋಗೋಣ ಅಂತೇಳಿ ಆಚೆ ಬಂದೆ. ಆಮೇಲೆ ಸೆಕ್ಯೂರಿಟಿ ಅವ್ರ ಜೊತೆನೂ ಮಾತಾಡ್ತಾ ಇದ್ದೆ. ಅಂದರೆ ಅವರು ಎಲ್ಲೆಲ್ಲಿ ಕೆಲಸ ಮಾಡಿದ್ದೆ ಮುಂಚೆ ಅನ್ನೋದೆಲ್ಲ ಹೇಳ್ತಾಯಿದ್ರು. ಸೊ ಕೇಳಿ ಕೇಳಿ ನನಗೂ ಬೇಜಾರಾಯಿತು. ಮುಂದೆನಾರು ಹೋಗಿ ಮುಂದೆ ಹೋಗಿ ಕಾಯೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಚೆ ಬಂದ್ಬಿಟ್ಟು ಆಚೆ ಕಡೆ ತಿರ್ಗಾ ಮತ್ತೆ ಫೋನ್ ಮಾಡ್ತೀನಿ ಅವರಿಗೆ.
The person you have called is speaking to someone else. You can wait or call again later.
Hello.
Hello.
ಹಾಂ ಸರ್.
ಸರ್, ಕಳ್ಸಿದ್ದೀನಿ, ಬರ್ತದೆ ನೋಡಿ, ಬಾಸ್ಗೆ ಹೇಳಿದ್ದೀನಿ ಆಲ್ರೆಡಿ.
ಸರ್ ಅದು ಟ್ರಿಪ್ ಎಂಡ್ ಮಾಡ್ಬೇಕು ನಾನು, ಅದಕ್ಕೋಸ್ಕರ.
ಹೌದಾ? ಈಗೆಲ್ಲ ಆಲ್ರೆಡಿ ನಿಮ್ದು ಸ್ಕ್ಯಾನರ್ ಕಳ್ಸಿದ್ದೀನಿ, ಬಾಸು ಮಾತಾಡಿದ್ರು ನನ್ನ ಹತ್ರ.
ಹಾಂ ಹಾಂ
ಒಂದು 2-3 ನಿಮಿಷದಲ್ಲಿ ಬರುತ್ತೆ, ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಹಾಂ ಸರ್, ಚೆಕ್ ಮಾಡ್ತಾಯಿದ್ದೀನಿ. ಅದೇ ಅದು ಎಂಡ್ ಆಗಲಿಲ್ಲ ಅಂತಂದರೆ ನನಗೆ ಇನ್ನೊಂದು ಆರ್ಡರ್ ಬರೋಲ್ಲ ಈ ಕಡೆಯಿಂದ, ಅದಕ್ಕೋಸ್ಕರನೇ.
ಒಂದೇ ಒಂದ್ ನಿಮಿಷ, ಹಂಗಾರೆ ಮಾತಾಡ್ಬಿಡ್ತೀನಿ.
ಹಾಂ ಹಾಂ, ಇಲ್ಲ ಸರ್, ಬಂದಿಲ್ಲ ಇನ್ನೂ.
ನಾನ್ ಮಾಡ್ತೀನಿ ನೆಕ್ಸ್ಟ್.
ಹಾಂ ಸರ್.
ಬಾಸ್ಗೆ ಮಾಡ್ಬಿಟ್ಟು ಮಾತಾಡ್ತೀನಿ.
ಹಾಂ ಸರ್, ಮಾಡಿ. ನೋಡಿ, ನಾನು ಬಂದು ರೀಚ್ ಆಗಿದ್ದು 1 ಗಂಟೆಗೆ. ಆರ್ಡರ್ ಡೆಲಿವರ್ ಮಾಡೋಕ್ಕೆ ಎಷ್ಟೊತ್ತಕ್ಕ ಆಗಿದೆ ಅಂತ 1 ಅವರ್ ಆರ್ಡರ್ ಡೆಲಿವರ್ ಮಾಡೋಕ್ಕೆ ಲೇಟ್ ಆಗಿದೆ. ಯಪ್ಪಾ, ಒಳ್ಳೆ ಕಸ್ಟಮರು, ಒಳ್ಳೆ ಡ್ರಾಪು. ಅಂದರೆ ಅವ್ರು ಅವ್ರ ಬಾಸ್ ಹತ್ರ ಮಾತಾಡ್ಬಿಟ್ಟು ಅಮೌಂಟ್ ಪೇ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಟ್ರಿಪ್ ಎಂಡ್ ಮಾಡಿಬಿಟ್ರೆ ನಾನು ತಿರ್ಗಾ ಅವ್ರನ್ನ ಕೇಳೋಕ್ಕಾಗಲ್ಲ, ಫೋನ್ ಮಾಡಿ ಫೋನ್ ಮಾಡಿ. ಈಗ ಇಲ್ಲಾಂದರೆ ಇಲ್ಲಿ ಕಸ್ಟಮರ್ ಕೇರ್ಗೆ ನಾವು ಫೋನ್ ಮಾಡಿಬಿಟ್ರೆ ಅವ್ರು ಏನು ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ, ಅಕಸ್ಮಾತ್ ಏನಾದ್ರು ದುಡ್ಡು ಕೊಟ್ಟಿಲ್ಲ ಅಂದರೆ. ನೋಡಿ, 734 ರುಪೀಸ್ ಕೊಡಬೇಕು. ಕಮಿಷನ್ ಕಟ್ ಮಾಡ್ಕೊಂಡು ನನಗೆ ಎಷ್ಟು ಬರುತ್ತೆ ಅಮೌಂಟ್ ಅಂತ ನೋಡ್ಬೇಕಷ್ಟೇ. ಬಂತು ಬಂತು ನೋಡಿ, 734 ರೂಪಾಯಿ ಬಂದಿದೆ. ಇವಾಗ ಕಲೆಕ್ಟ್ ಕ್ಯಾಶ್ ಕೊಡ್ತೀನಿ. ಕಲೆಕ್ಟ್ ಕ್ಯಾಶ್ ಕೊಟ್ಟು 5 ಸ್ಟಾರ್ ರೇಟಿಂಗ್ ಕೊಡ್ತೀನಿ. ನೋಡಿ, ಫಸ್ಟ್ ಟೈಮ್ ದಾಬಸ್ಪೇಟೆಯಿಂದ ಆರ್ಡರ್ ತೊಗೊಂಬಂದೆ ಅಂದರೆ ನೋಡಿ -74 ರೂಪಾಯಿ ತೋರಿಸ್ತಾ ಇದೆ. ನೋಡಿ, ಇನ್ನೂ ಒಂದು ಆರ್ಡರ್ ಕೂಡ ಬರ್ತಾಯಿದೆ ಪೀನ್ಯಾಗೆ. ಇದನ್ನು ಕೂಡ ಪಿಕಪ್ ಮಾಡಿ ಡ್ರಾಪ್ ಮಾಡೋಣ. ಅಯ್ಯೋ, ಬೇರೆ ಯಾರು ಅಕ್ಸೆಪ್ಟ್ ಮಾಡಿಬಿಟ್ರು ಅಂದರೆ ಇವಾಗ Bengaluru ಲ್ಲಿ ಸದ್ಯಕ್ಕಂತೂ ಆರ್ಡರ್ ಅಕ್ಸೆಪ್ಟ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಏನಕ್ಕೆ ಅಂದರೆ ಎಲ್ಲರ ಹತ್ರನೂ 10 ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಇಲ್ಲ, ಬಟ್ ನನ್ನ ಹತ್ರ 10 ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಇದೆ. ಈ 10 ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಏನಕ್ಕಪ್ಪ ಅಂತ ಅಂದರೆ ನಾನು ಡ್ಯೂಟಿ ಮಾಡಿಲ್ವಲ್ಲ, ಅದರಿಂದಾಗಿ 10 ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಇದೆ. ಆಲ್ಮೋಸ್ಟ್ Bengaluru ಲ್ಲಿ ಇವಾಗ ಡ್ಯೂಟಿ ಮಾಡ್ತಾ ಇರೋರೆಲ್ಲ ಆಲ್ಮೋಸ್ಟ್ 10 ಸೆಕೆಂಡ್ ಅಡ್ವಾಂಟೇಜ್ ಇರೋದ್ರಿಂದ ಬೇಗ ಬೇಗ ಆರ್ಡರ್ ಪಿಕಪ್ ಮಾಡ್ಬಿಡ್ತಾರೆ. ನೋಡಿ, ಆರ್ಡರ್ ಬಂದು ಒಂದು 2 ಸೆಕೆಂಡ್ಗೆಲ್ಲ ಪಿಕಪ್ ಮಾಡೋರು. ಇಲ್ಲಿಂದ ಪೀನ್ಯಾಗ ತೊಗೊಂಡೋಗಿದ್ರೆ ಹೆಂಗೋ 150 ರೂಪಾಯಿ ಬಂದಿರೋದು. ಎಷ್ಟು ನನಗೆ ಎಷ್ಟು ಬಂದಿದೆ ಅಮೌಂಟ್ ನೋಡಿ, 587 ರೂಪಾಯಿ ಅಷ್ಟೇ ಬಂದಿರೋದು. ಕಮಿಷನ್ ಎಷ್ಟು ಕಟ್ ಮಾಡ್ಕೊಂಡಿರೋದು ನೋಡಿ, 150 ರೂಪಾಯಿ ಕಮಿಷನ್ನೇ ಕಟ್ ಮಾಡ್ಕೊಂಡಿದ್ದಾರೆ ನೋಡಿ. 587 ರೂಪಾಯಿ ಕೊಟ್ಟಿದ್ದಾರೆ ನನಗೆ.